ನಾನು ಭಾಳ ಹಾಳು ಮಾಡ್ಬಿಟ್ಟಲ್ಲ ರೀ ನೀನು. ನಾನು ಹೆಂಗೋ ಚೆನ್ನಾಗಿದ್ದೆ, ನಾನು ಯಾಕೆ ಅಯ್ಯೋ ಹೇಳು. ನಾನು ನಿನ್ಗೆ ಏನು ಅನ್ಯಾಯ ಮಾಡಿದ್ದೆ? ನನ್ ಕಂಡ್ರೆ ನಿಂಗೆ ಇಷ್ಟೊಂದು ಪ್ರೀತಿ ಐತೆ, ಹಾಡೆಲ್ಲ ಹೇಳ್ತೀಯ, ಆದ್ರೂ ನನ್ನ ಬಾಳು ಏನು ಹಾಳು ಮಾಡಿದೆ? ನಿನ್ನ ತೋಳಿನ ಮಡಿಲಿನಲ್ಲಿ ನಾವು ಬೆಳೆದು ಎಲ್ಲ ಚೆನ್ನಾಗಿರ್ಬೇಕು. ನೀನ್ ದುಡ್ದು ದುಡ್ದು ತಂದು ಹಾಕಿದ್ರೆ ನಾವು ತಿನ್ಕೊಂಡ್ ತಿನ್ಕೊಂಡ್ ಮನೆಗೆ ಚೆನ್ನಾಗಿರಿವಲ್ಲ. ನೀನ್ ಯಾಕೆ ಈ ತರ ಮಾಡ್ದೆ? ನನ್ ಬಾಳು ಯಾಕೆ ಹಾಳು ಮಾಡ್ದೆ ರೀ ನೀನು?
ಅಮ್ಮ, ನೀನ್ ಯಾರು ನೋಡೇ ಇಲ್ಲ.
ಆ
ನಿನ್ ಯಾರು ನಾನು ನೋಡಿದ್ರೆ ನಾನು ನಾನು ನಿನ್ ನಿನ್ನ ನೋಡೇ ಇಲ್ಲ. ನೀನ್ ಯಾರು ಅನ್ನೋದು ನೀನ್ ಯಾಕೆ ನಮ್ಮ ನಿನ್ ಅಯ್ಯೋ ಅನ್ನೋ ಅಮ್ಮ.
ಯಾರು ಅಂತ ಗೊತ್ತಿಲ್ವ ನಿನ್ಗೆ?
ನನ್ನ ಖಂಡಿತ ನಾನು ನೋಡಿ ನಾನು ನಂದ್ರ ದೇವರು ಸತ್ತೋಗು ನಾನು ನೋಡಿಲ್ಲ. ನಮ್ಗೆ ಮಾಡ್ಬೇಡವ ಮಾಡ್ಬೇಡವ ಮಾಡ್ಬೇಡವ.
ಇಲ್ಲೋಡು, ಆಯ್ತು ಆಯ್ತು ಸಿಂಹ,
ಹ್ಮ್ ಓ
ಬೇರೆ ಯಾರು ಹೆಂಗಸ್ರನ್ನ ಮುಟ್ಟಿಲ್ಲ ಅಂತ ನರಸಿಂಹಸ್ವಾಮಿ ಮೇಲೆ ಆಣೆ ಮಾಡಿ ಹೇಳು.
ಅಯ್ಯೋ ತಾಯಿನ ಈಗ ಬಂದ
ಮನೆಗೆ ಬಂದ್ರ?
ಎರಡೇ ಎರಡೇ ನಿಮಿಷ ಆಯ್ತು.
ಏನು ಬೆಳಗ್ಗೆಯಿಂದ ತುಂಬ ಕೆಲಸ ಏನಪ್ಪ ಪಾಪ ಅಣ್ಣವ್ರಿಗೆ.
ಇಲ್ಲ ಆರ್ ಟಿ ಆಫೀಸ್ ಒಂಚೂರು ಅದೇನು ಟ್ರೈನಿಂಗ್ ಎಂತದ ಅಂತ ಕರ್ಕೊಂಡು ಹೋದ್ರು. ಅವ್ನ ಯಾರೋ ಕುಂಡಿಸ್ರು ಕೂಟ
ಹಾಂ,
ಸ್ವಾಮಿ ಆಮೇಲೆ ಇಲ್ಲ ಅಂಗಡಿ ಸಾಮಾನು ತಗೊಂಡು
ಓ ಪಾಪ, ಏನು ಮಾಡ್ತೀರನ್ನ ಜೀವನ ಏನನ್ನ ಮಾಡಬೇಕಲ್ಲ.
ಕಳ್ತನ ಮಾಡೋದು ಒಂದ್ಬಿಟ್ಟು ಎಲ್ಲ ಜೀವನ ಮಾಡ್ಬೇಕು.
ಅದೇನ ಕರೆಕ್ಟ್ ಬಿಡಿ, ಕಳ್ತನ ಮಾಡೋದು ಬಿಟ್ಟು ಬೇಕಾರೆ.
ಸಕ್ಕರೆ ಹೋಗಿ ಕುಡ್ತಿದ್ಯಲ್ಲ ಅಲ್ಲೆಲ್ಲ ಸುಳ್ಳು ಅಂತಾನೆ. ಹ್ಮ್
ಹಾಂ,
ಟೀ ಚೆನ್ನಾಗಿಲ್ಲ. ಒಬ್ಬ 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 ಎಲ್ಲರಿಗೂ ಕೊಡು. ಬಾಯ್. ಹಲೋ ಸ್ವಾಮಿ,
ಏನಣ್ಣ ನೀನು ಏನೋ ಫೋನ್ ಮಾಡ್ತಾ ಆಡ್ತೀಯ?
ಸಕ್ಕರೆ ಬಾಯಿ ಬಿಡಕ್ ಆಗ್ತಿಲ್ಲ ಅದಕ್ಕೆ ಫೋನ್ ಹೇಳ್ದೆ ಸ್ವಾಮಿ. ನೀವ್ ಯಾರು ಹೇಳಿ?
ನಾನಣ್ಣ ಬೈರೇಗೌಡ್ರು.
ವೈಲೇಗೌಡ್ರು
ಹಾಂ
ವೈಲೇಗೌಡ್ರು ಅದು ಬೇಲೆ ಅಣ್ಣಾರ್ನ
ಹಾಂ, ಬೇರೆ ಅಣ್ಣಂದ್ರೆ?
ಹ್ಞೂನ್ರಿ. ಇದು ಆಗ್ಲೇ ಯಾರೋ ಬೇಲೆಗೌಡ್ರು ಎಂತ ಮಾಡಿದ್ರು ಅಲ್ಲಿ ಆ ಮಂಜಣ್ಣರ ಅಂಗಡಿ ತಾವ. ಇದೆಂತ ಊಟ ಆದ್ಮೇಲೆ ಅದೇನು ಕೊಡ್ತಾರಲ್ಲ, ಅದೇನು ಇದು ಮದುವೆಲಿ ರಾಮು ಮಕ್ಕಳಕ್ಕೆ ಮಂಜಣ್ಣರು, ಆಮೇಲೆ ಇವರು ಆ ಇವ್ರಂತರ ಶೆಟ್ರು ಬಿದ್ದು ಬಿದ್ದು ಬರ್ತಾರೆ ಅಲ್ಲಿ. ಇದು ಮೇಲೆ ಒಂದು ಪ್ಯಾಕೇಜ್ ಬೇಕಾಯ್ತು ಅಂತ ಅವನ್ ಯಾರೋ ಗುಲಾಬ್ ಚಿಕ್ಕ ನನ್ನ ಮಗ.
ಹಲೋ
ಈಗ ಅವರು ಅವ್ರಿಗೆ ಸೌಂಡ್ ಕೊಡುವಂತ ಅಂತ ಸೌಂಡ್ ಕೊಟ್ಟು ಹೇಳಿಕೊಂಡು, ಏನ್ ಸರ್ ನೀವು ದೊಡ್ಡ ಶ್ರೀಮಂತರ ಕಂಡಂಗ್ ಕಾಣ್ತಾರೆ, ಹಿಂಗೆ ಇಂಥವ್ರೆಲ್ಲ ಮಾಡ್ತಾರೆ ಅಂತ ಆ ವಯ್ಯ ಶ್ರೀಮಂತರ ಪಾಮಂತ್ರ ಬೇರೆ ಹೇಳ್ತಾರ ಅಂತ ಹೇಳಿ ಸ್ವಾಮಿ ಅಂದ್ರೆ ನಾವು ಮಾತಾಡಲ್ಲ ಕಣ್ರಿ ಅಂತ ಅಂತ ಅಂದ್ರು ಅವ್ರು.
ಹಲೋ ಅಣ್ಣ,
ಓ ಸ್ವಾಮಿ ಮತ್ತೆ ನಾನು ಈ ಕಡೆ ಏನೋ ಇವ್ರು ತಾಂಬೂಲ್ದಾರ್ ಮಾಡಿದ್ರು.
ಏನೋ ತುಂಬಾ ಖುಷಿಯಾಗಿದ್ರಿ, ನಾನು ತೊಂದರೆ ಮಾಡಿದ್ನ ಫೋನ್ ಮಾಡಿ.
ಹಾ
ಇಲ್ಲ, ನಾವು ಇಲ್ಲಿ ಕುಂತಿದ್ದೀವಿ, ಈಗ ಬಂದ್ರೆ ಹ್ಮ್ ಒಂದನು ಬಟ್ಟೆ ಎಲ್ಲ ಟೀ ಕುಡಿಯೋಣ ಅಂತ ಟೀ ಕೊಟ್ಟೆ, ಸಕ್ಕರೆ ಕುಡಿತೀರ ಟೀಗೆ.
ಹ್ಮ್ ಅಲ್ಲಲ್ಲ, ಮಾತುಕತೆಯಲ್ಲಿ ಏನೋ ತೊಡಗಿದ್ರಣ, ತೊಂದರೆ ಆಯ್ತಣ್ಣ?
ತೊಂದ್ರೆ ಇಲ್ಲ, ಏನಿಲ್ಲ, ನೀವು ಅದನ್ನೇ ಎಳಿಬೇಕೆ ಇಲ್ಲ. ನಮ್ಮ ನಾವು ಈಗ ಬಂದು
ಅದೇ ಅಣ್ಣ, ಫ್ಯಾಕ್ಟ್ರಿ ಒಳಗೆ
ಹಾ
ಈ ಕಾರೆ ಹಣ್ಣು ಮ್, ಮಾಡಿದ್ವಲ್ಲ ಫ್ಯಾಕ್ಟ್ರಿ ಒಳಗೆ.
ನಾರಾಯಣ್ ಫ್ಯಾಕ್ಟ್ರಿ,
ಆ
ನಾರಾಯಣ್ ಫ್ಯಾಕ್ಟ್ರಿ
ಅಲ್ಲಲ್ಲ, ಕಾರೆ ಹಣ್ಣು ಕಾರೆ ಹಣ್ಣು
ಗೊತ್ತಾಯ್ತು ಗೊತ್ತಾಯ್ತು. ಇದು ಈ ಕರೆಕಲ್ಲು, ಆಮೇಲೆ ಇದು ಕಾಡಲ್ಲಿ ಬರ್ತಾವಲ್ಲ ಕಾರೇನು.
ಹ್ಞೂ, ಕಾರೆ ಹಣ್ಣು
ಹಾ
ಅದೊಂದು ಐದು ಕೆಜಿ ತಗೊಂಬತ್ತೀರಾ? ಈ ಆಯ್ತು ಪೂಜೆ ಬಂತಲ್ಲ.
ಅಲ್ಲ ಅಲ್ಲ, ನೀವು ಇದೇನ್ ನಾವು ಇದಕ್ಕೆ ಹೋಗಿ ಕೇಳ್ರಿ ನೋಡೋಣ ಸಿಗ್ತವೇನೋ.
ಯಾವ್ದು ಕಣ?
ಆ ಚಂದ್ರಶೆಟ್ಟಿ ಅಂಗಡಿ ಅಂತಾನ ಗುಂಪು. ಯಾವ ಊರು ನಿಮ್ದು?
ಆ
ಯಾವ ಊರು?
ಬೈಂದ್ರಳ್ಳಿ.
ಬೈಲೂರಲ್ಲಿ. ಇದು ತುಮಕೂರಾಗೆ ಚಂದ್ರಶೆಟ್ಟಿ ಅಂಗಡಿ ಅಂತ ಐತೆ,
ಹಾ
ಗುಂಪು ಸರ್ಕಲ್ ಅಂತ ಕೇಳ್ರಿ, ಹೊರಗೆ ಅಂಗಡಿ ಬರ್ತಾವ.
ಏನ್ ಅಂಗಡಿ ಹೇಳ್ರಿ?
ಚಂದ್ರಶೆಟ್ಟಿ.
ಏ ಅದನ್ನೇ ಅವರೇ ಕೊಟ್ಟಿದ್, ನರಸಿಂಹ ಫೋನ್ ಮಾಡ್ರಿ ಕಳಿಸ್ಕೊಡ್ತಾರೆ ಅಂತ. ಅವರು ಯಾರು ನಂಬರ್ ನಿಮ್ದೇ ಕೊಟ್ಟಿದ್ರು, ನಿಮ್ದು ಅಂಗಡಿ ಐತಂತಲ್ಲ.
ನಮ್ದು ಅಂಗಡಿ ಇಲ್ಲ, ಅದು ಚಂದ್ರಶೆಟ್ಟಿ ಬೀಡಿ ಅಂಗಡಿ ಮಾಡೋದು ಅಂಗಡಿ.
ಏ ಹ್ಞೂ ಅಣ್ಣ, ನರಸಿಂಹ ಯಾರನ್ನಾಗ್ಲಿ ಸಂತೋಷ.
ಹಾ
ಆ, ಅಲ್ಲಣ್ಣ, ಅವರು ಯಾರು ನನ್ ನನ್ ನಂಜಪ್ಪ ಅಂತ ಅನ್ನೋರು ಕೊಟ್ರು, ನರಸಿಂಹರಾಜು ಅನ್ನೋರ್ಗೆ ಫೋನ್ ಮಾಡ್ರಿ.
ಹಾ
ನಮ್ಗೇನ್ ಗೊತ್ತಣ್ಣ, ಈಗ ಯುಗಾದಿ ಹಬ್ಬ ಬಂತಲ್ಲ, ಯುಗಾದಿ ಹಬ್ಬಕ್ಕೆ ಇಲ್ಲಿ ವರ್ಕರ್ಸ್ಗಳಿಗೆಲ್ಲ ತಾಂಬೂಲ ಸಹ ಕೊಡ್ಬೇಕಾಯ್ತು.
ಹಾ ಹುಂಜೆ ಹುಂಜೆ ಹಣ್ಣು ಇದೆ
ಕಾರೆ ಹಣ್ಣು.
ಕಾರೆಹಣ್ಣು ಇದು ಕಾರೆಹಣ್ಣು ಬಿಡೋದು ಯಾವಾಗ ಗೊತ್ತಾ?
ಹಾ
ಯಾವ ಟೈಮ್ ಅದ? ಕಾರಪ್ಪ ಕಾರಪ್ಪ ಬರುತ್ತಲ್ಲ, ಬಸವನಪ್ಪ ಕಾರಪ್ಪ, ಆ ಟೈಮಾಗ ಯುಗಾದಿ ಟೈಮಾಗ ಬರೋದು ಕಾರಪ್ಪ, ಕಾರಪ್ಪ ಟೈಮಾಗ.
ಹಾ ಹ್ಞೂ ಅಣ್ಣ, ನಾನು ಯುಗಾದಿ ಹಬ್ಬಕ್ಕೆ ಈಗಲೇ ನಿಮ್ಮ ಹತ್ರ ಬ- ಮೊದ್ಲೇ ಬುಕ್ ಮಾಡ್ತಾ ಇದ್ದೀನಿ. ನಮಗೂ ಯುಗಾದಿ ಹಬ್ಬಕ್ಕೆ ವರ್ಕರ್ಸ್ಗಳಿಗೆ ತಾಂಬೂಲ ಕೊಡ್ಬೇಕಲ್ಲ. ಆ ಹಣ್ಣು ಹಂಪ್ಲು ಎಲ್ಲ ಸೇಬು ಎಲ್ಲ ರೇಟ್ ಜಾಸ್ತಿ ಆಗಿರುತ್ತೆ ಅಣ್ಣ, ಅದಕ್ಕೇನೆ ಕಾರೆ ಹಣ್ಣು ತಗೊಂಬಿಡೋಣ. ಆ, ಒಂದ್ ಐದು ಕೆಜಿ ಅಷ್ಟು ಬೇಕು. ಆ ಹಲೋ ಏ ಮಾತಾಡಯ್ಯ, ಮಾತಾಡೋ.
ಹಾ ಹಲೋ ಹೇಳಿ.
ಅದೇ ಅಣ್ಣ, ಕಾರೆ ಹಣ್ಣು ಒಂದು ಒಂದ್ ನಾಲ್ಕರಿಂದ ಒಂದು ಐದು ಕೆಜಿ ಅಷ್ಟು ಬೇಕು.
ಏ ಆಗಲ್ಲ, ನಿನ್ನ ಅನ್ನಿಲ್ಲ. ನಾನು ಇದು ಕಾರಣ್ಣು ಬೆಳ್ಳಿ ಹೋಗ್ಬಿಟ್ಟಾರ.
ಹೇಳಿ ಸ- ಹಾ ಹೇಳಿ.
ಏನ್ ಮಾಡ್ತಿದ್ಯೋ?
ಇಲ್ಲಿ ಕುತ್ಕೊಂಡು ಇದು ಮಾಡ್ತಾ ಇದು ಚಳಿ ಆಗ್ತಾ ಐತೆ, ಇದನ್ನ ಟವಲ್ ಹೊತ್ಕೊಂಡ್ ಕುಂತಿದ್ದೀನಿ ಇಲ್ಲಿ ಬಾಗ್ಲಾಗೆ.
ಚಳಿ ಆದ್ರೆ ಪಂಚೋಳಿ ಕೈ ಕಳೋ.
ಆ, ಇದು ಪಂಚ ಪಂಚ ಪ್ಯಾಂಟು ಪ್ಯಾಂಟ್ ಆ
ಪಂಚೋಳಿ ಕೈ ಕಳೋ.
ಪಂಚವಳಿಕೆ.
ಹ್ಮ್
ನೀನು ಸ್ವಾಮಿನಾ ನೀನು?
ಹ್ಞೂ ಕಣೋ. ಯಾಕೋ? ಹಲೋ ಯಾಕಪ್ಪ ಕಟ್ ಮಾಡ್ದೆ ಕಂದ?
ಹಲೋ ಹಲೋ
ಯಾಕಪ್ಪ ಕಟ್ ಮಾಡ್ದೆ ಕಂದ?
ಇಲ್ಲ, ಇದು ಇದು ಇದು- ಇದು ಯಾರೋ ನಮ್ಮವರು ನಮ್ಮ ನಮ್ಮ ಫ್ರೆಂಡ್ ಮಾಡಿದ್ರು,
ಹಾ
ಅದು ಕಟ್ ಮಾಡಿದೆ. ಯಾರು ಯಾರು ಹೇಳಿ ಅಣ್ಣ?
ಶುಕ್ಲಾಂ ಭದ್ರಂ ವಿಷ್ಣುಂ ಶಿಶುವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ.
ಹಲೋ
ಹಲೋ
ಯಾರು ಹೇಳಿ?
ಕಂದ
ಹಲೋ
ಕಂದ
ಹೇಳಿ.
ಏನ್ ಮಾಡ್ತಿದ್ಯ ಮಗನೇ?
ಏನಿಲ್ಲ, ಇದು ಚಿಕನ್ ಅದು ಮಾಡಿದ್ರು, ಇನ್ನು ಊಟ ಮಾಡಿಲ್ಲ. ಅವ್ರ್ಯಾರೋ ನಮ್ಮ ಸಂಬಂಧಿಕರು ಬಂದಿದ್ರು.
ನಾನ್ ಕಣೋ ಕಂದ,
ಯಾರು ಹೇಳಿ?
ನಾನ್ ಕಣೋ ಸ್ವಾಮಿ.
ಸ್ವಾಮಿ, ಇದು ಇದೇನಲ್ಲ ಈ ಲೆಕ್ಕ ಹೊಡೆದಿತ್ತು ಅಂದ್ರೆ ಸರ್ ಹತ್ರ
ಹಾ ಲೇ ನಾನ್ ಕಣೋ ಕೂದ್ಲು ಸ್ವಾಮಿ.
ಸ್ವಾಮಿ ಇದು ನಾನ್ ನಮ್ಮ ಇವ್ ಸ್ವಾಮಿ ಅಂದ್ರೆ ಗೊಲ್ದ್ರ ಸ್ವಾಮಿ ಅಂದ್ರೆ ಅಗಲಗುಂಟೆ ಪಾಳ್ಯದವರು.
ಅವ್ರಲ್ಲ ಕಣೋ ಕಂದ.
ಹೇಳಿ ಸ್ವಾಮಿ, ಯಾಕೆ ಇನ್ನ ಇದು ಹುಷಾರಿದ್ರ? ಹುಷಾರಾಯ್ತ್ರ?
ಹ್ಞೂ ಕಣೋ, ಹುಷಾರಾಗಿ ಹುಷಾರಾಯ್ತು.
ಅಲ್ಲ, ಇದು ಕೊರೋನಾ ಏನೋ ಬಂದಿರ್ಲಿಲ್ವಾ?
ಇಲ್ಲ ಇಲ್ಲ, ಕೊರೋನಾ ಏನೋ ಬಂದಿಲ್ಲ.
ಹಲೋ ಏನಾಯ್ತು ಸ್ವಾಮಿ?
ಹಲೋ ಗ್ಯಾಸ್
ಹಲೋ ಹಲೋ ಇವ್ರು ಗ್ಯಾಸ್ಟ್ರಿಕ್ ಸ್ವಾಮಿ ನಿಮ್ಮ ಇದೆ ನಂಟವ್ರು ಇವ್ರೇ ಯಾರೋ ರಾಂಗ್ ನಂಬರ್ ಮಾಡಿದ್ರ ನೋಡಿ, ಗ್ಯಾಸ್ಟ್ರಿಕ್ ಸ್ವಾಮಿ.
ಹಾ ಹೇಳು. ಲೇ
ನಿನ್ನ ತಾಯಿನಿ ನಿಮ್ಮ ಅಮ್ಮ ಈಗ ಎಲ್ಲ ಸಾಲ ಮಾಡಿ ಕೋಳಿ ತಂದಲ್ಲ ನೀನ್. ಆಯ್ತು ಸ್ವಾಮಿ, ನಿಮ್ಮ ಇದು ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದೀವಿ.
ಕಂದ ಒಂದ್ ನಿಮಿಷ ತಡಿಯೋ.
ನೀನ್ ಸ್ವಾಮಿನ ನಿನ್ನ ನಿನ್ನ ಊಸ ಕಂಟ್ರೋಲ್ ಮಾಡ್ಕ ಸ್ವಾಮಿ, ನಿನ್ನ ಊಸ ಊ ಸ್ವಾಮಿ, ತೋಡ್ ಸ್ವಾಮಿ.
ಲೇ ಕಂದ,
ಏಕಂದ ಇದು ಈ ಹದಿನೈದು ಜನಕ್ಕೆ ಹದಿನೈದು ಜನಕ್ಕೆ ಒಂದೇ ಸಲನ ಹೊಟ್ಟೆ ತುಂಬ್ಕೊಳ ಊಸ್ಬಿಡ್ತೀಯ. ಹ್ಮ್
ಲೇ ನಿನ್ಗ್ ಒಳ್ಳೇದ್ ಮಾಡ್ಬೇಕಾದ್ರೆ ಏನು ಇವೆಲ್ಲ ನಿನ್ಗೆ?
ಹಾ ಒಳ್ಳೇದ್ ಮಾಡ್ದಲ್ಲ ಅವ, ಗಾರೆನೆಲ್ಲ ಹೋಯ್ತೆ ನಮ್ದು ಕೂದ್ಲು.
ಲೇ ಕಂದ,
ಆ ಏಕಪ್ಪ
ಲೇ ಮಗನೇ,
ನಮ್ಮ ಅಪ್ಪನೇ ಮಗನೇ ಅಂತ ಕೂಗಿಲ್ಲ ನನ್ಗೆ, ಅದೇ ಇನ್ನೊಂದ್ಸಲ ಮಗನೇ ಅಂತ ಕೂಗಿರೆ.
ಮಗನೇ.
ಅಪ್ಪನ ಮೇಲೆ ಸಿಟ್ ಮಾಡ್ಕಂತೇನೋ?
ಸಿಟ್ಟ ನೀವು ನಿಮ್ಮ ಹತ್ರ ಎಲ್ಲ ಸ್ವಾಮಿಗಳಾಗ ಹೊತ್ತಿಗೆ ಅಚ್ಚುಕಟ್ಟಾಗಿರೋ ಸ್ವಾಮಿಗಳೆಲ್ಲ ಅರ್ಜೆಂಟ್ ಆಗಿ ಹೊರಗೆ ಹೋಗ್ತಾ ಇರೋದು.
ಲೇ ಕಂದ, ದಾರುಣ ವ್ಯಾಕ ವಿಂಟಂ ಪುಲಿಸಿತದಂ ನಾ ತೊರೆ.
ಹಾ
ಹಾ ವೆಂಕಟಾಚ ತೊಂಬಂದಿದೆ ನಾ ಬರ್ದಲೇ ನಾ ಸುಮ್ತಲೇ.
ಹಾ ನಾವ್ ಇದು ಬರಲ್ಲ, ಹಿಂದಿ ಬರಲ್ಲ ನನಗೆ.
ಹಿಂದಿ ಎಲ್ಲ ಕಣದು ಸಂಸ್ಕೃತ.
ಆ ಸಂಸ್ಕೃತ ಬರಲ್ಲ.
ಬರ್ದಿದ್ರು ಪರವಾಗಿಲ್ಲ ಕಣೋ, ಅದನ್ ಕೇಳೋ ಇದು.
ಹೇಳ ಹೋಗಬಾರ ಅನ್ಬೇಡ, ಅಚ್ಚುಕಟ್ಟಾಗಿ ಮಾತಾಡಿಸ್ರಿ, ನಮಗೂ ಬೆಲೆ ಐತೆ.
ಲೇ ಮಗನೇ,
ನೋಡ ಎಷ್ಟ್ ಸಲ ಅಂತಾರ ಮಗನೇ ಅಂತ. ಅದೇ ಮರ್ಯಾದೆ ಕೊಟ್ರಿ, ಮರ್ಯಾದೆ ಕೊಟ್ರಿ.
ಮಗನೇ ಮಗನೇ,
ಹೇಳಿ ಹಾ ಹೇಳಿ.
ಏನ್ ಮಾಡ್ತಿದ್ಯೋ?
ಇಲ್ಲಿ ಕುತ್ಕೊಂಡು ಇದು ಮಾಡ್ತಾ ಇದು ಚಳಿ ಆಗ್ತಾ ಐತೆ, ಇದನ್ನ ಟವಲ್ ಹೊತ್ಕೊಂಡ್ ಕುಂತಿದ್ದೀನಿ ಇಲ್ಲಿ ಬಾಗ್ಲಾಗೆ.
ಚಳಿ ಆದ್ರೆ ಪಂಚೋಳಿ ಕೈ ಕಳೋ,
ಇದು ಪಂಚ ಪಂಚ ಪ್ಯಾಂಟು ಪ್ಯಾಂಟ್ ಆ
ಪಂಚೋಳಿ ಕೈ ಕಳೋ.
ಪಂಚವಳಿಕೆ
ಹ್ಮ್
ನೀನು ಸ್ವಾಮಿನಾ ನೀನು?
ಹ್ಞೂ ಕಣ, ಯಾಕೋ?
ಅದ್ರೊಳಗೆ ಕೈ ಕಂಡು ಅಲ್ಲ ಅಲ್ಲ ಇವ್ರೇ ಅಣ್ಣ ಅಣ್ಣ ಅಲ್ಲ ಇವ್ರೆ ಅಂತ ಸ್ವಾಮಿಗಳೇ
ಸ್ವಾಮಿಗಳೇ, ಸ್ವಾಮಿ ಅನ್ಬೇಕು ಭಕ್ತಿಯಿಂದ.
ಸ್ವಾಮಿ
ಹಾ
ನಿಮ್ಮ ಹತ್ರ ಹಿಂಗೆಲ್ಲ ಹೇಳ್ಕೊಡೋ ಹೊತ್ತಿಗೆ ಪಂಚವಳಿ ಕೈ ಕೇಳ್ರಿ, ಆಮೇಲೆ ಇದು ನೀರಾಗಿ ಇದು ಎಂತದು ಅದು ಇದು ಕಿತ್ಕೊಡ್ರಿ ಅಂತ ಅನ್ನೋ ಹೊತ್ತಿಗೆ ಮತ್ತೆ ಬರ್ಬಾರ್ದ ಟೈಮಾಗ ಮಳೆ ಬರ್ತೈತೆ, ಬರ್ಬಾರ್ದೆಲ್ಲ ಕಾಯಿಲೆ ಬರೋದು. ಈಗ ಹಿಂಗೆಲ್ಲ ನಿಮ್ಮಂತರ ಸ್ವಾಮಿಗಳು ಹೆಚ್ಚಾದ್ಮೇಲೆನೆ ಕೊರೋನಾ, ಆಮೇಲೆ ಇದು ಎಂತದು ಇವಾಗ ಎಂತದು ಆಫ್ರಿಕಾ ಕೊರೋನಾ, ಎರಡನೇ ಶಿಫ್ಟ್ ಕೊರೋನಾ, ಮೂರನೇ ಶಿಫ್ಟ್ ಕೊರೋನಾ ಅಂತ ಬಂದಿರೋದು ಏನ್ರಿಂದ ಹೇಳಿ? ನಿಮ್ಮಂತರ ಎಲ್ಲೆಲ್ಗೋ ಕೈ ಹಾ ನಿಮ್ಮಂತರ ಎಲ್ಲೆಲ್ಗೋ ಕೈ ಕೊಟ್ಟು ಯಂತ್ರ ಮಂತ್ರ ಮಾಡ್ಕೊಟ್ರದಕ್ಕೆ ಎಂತೆಂತಂದು ಕಾಯಿಲೆ ಬರ್ತಾ ಇರೋದು ಈಗ.
ಲೇ ಲೇ ನಾನು ಭಕ್ತಿಯಿಂದ ಪೂಜೆ ಮಾಡಿದ್ವಿ ಕಣ, ಕೊರೋನಾ ಎಲ್ಲ ನಿರ್ನಾಮ ಆಗಿರೋದು.
ಭಕ್ತಿಯಿಂದ ಮಾಡಿದ್ರಾ ಪಂಚವಳಿ ಕೈ ಕಂಡು?
ಹ್ಮ್ ಪಂಚವಳಿ ಕೈ ಕಂಡು ಲಕ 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 ಅನ್ಬೇಕು.
ಅಲ್ಲ ನೀನ್ ನಿನ್ನ ಸಮೇತ ಸುಟ್ಟ ಹಾಕ್ಬಿಡೋಣ ಅಂತ ಸಿಟ್ಟು ಬರ್ತೈತೆ. ಪಂಚವಳಿ ಕೈ ಕಂಡು ಲಕ್ಕ ಲಕ್ಕ ಅಂತಿದ್ದಂಗೆ ಕೊರೋನಾ ಲಕ್ಕ ಲಕ್ಕ ಅಂತ ಹೊರಟೋತ.
ಹ್ಮ್ ನೀನೊಂದ್ಸರಿ
ಅಲ್ಲಲ್ಲ ಇವ್ರೇ, ನಿಮ್ಮ ನಿಮ್ಮ ಹೆಸರು ಏನು ಸ್ವಾಮಿಗಳೇ?
ಹಾ
ನಿಮ್ಮ ಹೆಸರು ಲಕ್ಕ ಲಕ್ಕ ಸ್ವಾಮಿ.
ಅಲ್ಲ, ಅಲ್ಕಟ್ ಸ್ವಾಮಿ,
ಯಾ ಯಾವ ಊರ್ದು ತಾಲೂಕು, ಯಾವ ಯಾವ ಊರು, ಯಾವ ರಾಜ್ಯ ಇದೆಂತದ್ದು, ಯಾವ ಊರಾಗ ಬರುತ್ತೆ ಇದು ಸ್ವಾಮೀಜಿ ನೀವಿರೋದು ಜಾಗ?
ಅಲ್ಕಟ್ ಸ್ವಾಮಿ, ಬುಗುಡ್ನಳ್ಳಿ ಪೋಸ್ಟ್, ಬುಗುಡ್ನಳ್ಳಿ ಬುಗುಡ್ನಳ್ಳಿ ಪೋಸ್ಟ್, ತುಮಕೂರು ತಾಲೂಕ್, ತುಮಕೂರು ಜಿಲ್ಲೆ, ಬಳ್ಳಾಪುರ.
ಹಾ ಅಲ್ಕಟ್. ಹಾ ಬಳ್ಳಾಪುರ
ಹ್ಮ್
ನಮ್ಮೂರಲ್ಲ, ನಿಮ್ಗು ನಿಮ್ದು ನೀವು ಸ್ಥಳ ವಾಸ ಇರೋದು ಯಾವೂರು?
ಅದೇ ಬ ನಮ್ದು ನಿಮ್ದು ಬಳ್ಳಾಪುರ ಅಲ್ವಾ?
ಐ ಹಲೋ ಐಕ್ರಿ ಸಮಯ ನಿಮ್ ಸವಾಸ ಸಾಕು.
ಹಾ ಏ ಕಂದ ತಡಿಯ ಒಂದ್ ನಿಮಿಷ ತಡಿಯ.
ಯಾಕ
ಲೇ ಮಗನೇ,
ಲಕ ಸ್ವಾಮಿ ಅಂದ್ಬಿಟ್ರೆ ಲಕ ಲಕ ಅಂತ ಕೊರೋನಾ ಹೋಗ್ತಿದಂತೆ.
ಲೇ ಮಗನೇ,
ನನ್ನ ಮಗನೇ ಅಂತ ಅಂದ್ರೆ ಇನ್ನೊಂದ್ಸಲ ಅದೇ ನನ್ ಜಾಟ್ ಗಿಡ್ಸು, ನಮ್ಮ ಅಪ್ಪನೇ ಮಗನೇ ಅಂತ ಕರ್ದಿಲ್ಲ.
ನಿಮ್ಮ ಅಪ್ಪ ಸತ್ತು ಎಷ್ಟು ವರ್ಷ ಆಗೈತೋ?
ನಮ್ಮ ಅಪ್ಪ ಎಷ್ಟನ ಆಗ್ಲಿ, ನಿನ್ ನೀನು ಹೇಳೋ ಮಾತಾ ಇದು. ಯಾರನ್ನ ಬಂದವ್ರಿಗೆ ಹಿಂಗೆ ಹೇಳ್ಬಿಟ್ರೆ ನೀನು ಪಂಚೋಳಿ ಕೈ ಲಕ ಲಕ ಅಂತ ಅಂದ್ರೆ ಕೊರೋನಾ ಹೋಗ್ತೈತೆ, ಬುಕ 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 ಅಂದ್ರೆ ಇದು ಕೆಮ್ಮು ಹೋಗ್ತದೆ, ಲಕ ಲಕ ಅಂದ್ರೆ ನೆಗಡಿ ಹೋಗುತ್ತಾ?
ಲೇ ಮಗನೇ,
ಲೇ ಪಾಯ ಅಂದ್ರೆ ಅದೇ ನಾನು.
ಲೇ ತಡಿಯ ಒಂದ್ ನಿಮಿಷ.
ಹಾ,
ನೀನು ಎಲ್ಲಿದ್ಯಾ ಈಗ?
ನಾನು ಇಲ್ಲಿ ಸೋಳಿ ಆಗ್ತಾ ಐತೆ, ಇಲ್ಲಿ ಟವಲ್ ಹೊತ್ಕೊಂಡ್ ಕುಂತಿದ್ದೀನಿ ಇಲ್ಲಿ ಬಾಕ್ಲಾಗೆ.
ಈಗ ಬತ್ಲು ಮನೇಲಿ ಹೋಗ, ನಾನು ಹೇಳ್ದಂಗ್ ಮಾಡ.
ಬತ್ಲಿ ಮನೆ ಬತ್ಲಿ ಮನೆಗೆ
ಹೋಗ್ ಹೇಳ್ತೀನಿ,
ಯಾಕೆ?
ನಾನು ಹೇಳ್ತೀನಿ ಹೋಗ.
ಹಾ ಹೇಳಿ.
ಎಲ್ಲಿದ್ಯಾ?
ಬಾಕ್ಲಾಗಿದ್ದೀನಿ,
ಯಾವ ಬಾಕ್ಲಾಗೆ?
ಬತ್ಲಿ ಮನೆ ಬಾಕ್ಲಾಗೆ.
ಒಳಿಕ್ ಹೋಗೋ.
ಲೈಟ್ ಬೇರೆ ಬರ್ನ್ ಆಗೈತಿ. ಹಾ ಹೇಳಿ.
ಬಾಕ್ಲ ಹಾಕೊಂಡಿದ್ಯೇನೋ?
ಇಲ್ಲ,
ಈಗ ಪಂಚೆ ಉಟ್ಕೊಂಡಿದ್ಯಾ, ಪ್ಯಾಂಟ್ ಇಟ್ಕೊಂಡಿದ್ಯಾ?
ಇದು ಟವಲ್ ಹೊತ್ಕೊಂಡು ಪಂಚೆ ಉಟ್ಕೊಂಡು ಅಲ್ಲ, ಇದು ಪ್ಯಾಂಟ್ ಇಟ್ಕೊಂಡು ಒಂದ್ ಕೈಲಿ ಮೊಬೈಲ್ ಇಟ್ಕೊಂಡಿದೀನಿ.
ಏನೇನ
ಪ್ಯಾಂಟ್ ಇಟ್ಕೊಂಡು ಒಂದ್ ಕೈಲಿ ಟವಲ್ ತಲೆ ಕಟ್ಕೊಂಡು ಒಂದ್ ಕೈಲಿ ಮೊಬೈಲ್ ಇಟ್ಕೊಂಡಿದೀನಿ.
ಅಂಡರ್ವೇರ್ ಹಾಕೊಂಡಿದ್ಯಾ, ಅದ್ರ ಮೇಲೆ ಟೌಲ್ ಇಟ್ಕೊಂಡಿದ್ಯಾ?
ಇಲ್ಲ ಇಲ್ಲ, ತಲೆ ಸೈ ತಲೆ ಕಟ್ಕೊಂಡಿದೀನಿ.
ನೀನು ಪ್ಯಾಂಟ್ ಉಟ್ಕೊಂಡಿದ್ಯಾ, ಪಂಚೆ ಉಟ್ಕೊಂಡಿದ್ಯಾ?
ಪ್ಯಾಂಟು
ಪ್ಯಾಂಟ್ ಬಿಚ್ಚು ಹೇಳ್ತೀನಿ,
ಯಾಕೆ
ನಾನ್ ಹೇಳ್ತೀನಿ ಬಿಚ್ಚಪ್ಪ.
ಉಗಿಸ್ಕಿ ಐತೆ, ಪಿನ್ ಹಾಕೊಂಡಿದೀನಿ.
ಯಪ್ಪ, ಏನ್ ಏನ ಏನನ್ನಾಗ್ಲಿ ನೀನ್ ಪ್ಯಾಂಟ್ ಬಿಚ್ಚೋ, ಪಿನ್ನನ ಹಾಕೊಂಡಿರು, ಏನೇನ್ ಹಾಕೊಂಡಿರು,
ಹಾ
ಪ್ಯಾಂಟ್ ಬಿಚ್ಚ.
ಇಲ್ಲ, ಪೂರ್ತಿ ಬಿಚ್ಚಿಲ್ಲ, ಉಗುಸ್ ಬಿಚ್ಚಿದ್ದೀನಿ. ಇದು ಅಂತ ಪಿನ್ನ ಬಿಚ್ಚಿದ್ದೀನಿ.
ಲೇ ಪಿನ್ನ ಬಿಚ್ಚಿ ಹೋಗ್ಲಿ, ಮಂಡಿ ತಕ ಬಿಚ್ಚಪ್ಪ ಪ್ಯಾಂಟು.
ಇಲ್ಲ, ಕತ್ಲೆ ಮೇಲೆ ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ, ತಿರ್ಗಾ ಇಕ್ಕೊಳಕ್ಕಾಗಲ್ಲ.
ಯಪ್ಪ, ನಾನು ಬೇಕಾದ್ರೆ ಈಚೆ ಬಂದ್ ಪಿನ್ ಹಾಕೊಂಡಿವಂತೆ.
ಹಾ ಹಾ
ಪ್ಯಾಂಟು ಅರ್ಧ ಬಿಚ್ಚಿ ಹೇಳ್ತೀನಿ, ಮಂಡಿ ತಕ ಬಿಟ್ಬಿಡು ಬಿಚ್ಚಿ.
ಏನಕ್ಕೆ ಪ್ಯಾಂಟ್ ಪ್ಯಾಂಟ್ ಬಿಚ್ಚೋದು ಹೇಳಿ ನೀವು?
ಸ್ವಾಮಿ ಕಂದ, ಪ್ಯಾಂಟ್ ಬಿಚ್ತಾನೆ ನೀನು?
ಹಾ ಇಲ್ಲ, ಇದು ಕುಂಡಿ ತಕ ಬಿಚ್ಚಿದ್ದೀನಿ.
ಆ
ಕುಂಡಿ ಕುಂಡಿ ತಕ ಬಿಚ್ಚಿದ್ದೀನಿ.
ಏ ಕೆಳಗ್ ಬಿಡಪ್ಪ ಹೋಗ್ಲಿ ನೀನು. ಏ
ತಾಯಿನಾಗ ಪಿನ್ ಹೊಕ್ಕಂತ ಇದು ಪಿನ್ನ ಪಿನ್ ಐತೆ ಇದ್ರಾಗೆ.
ಈಗ ಹೋಗ್ಲಿ, ಅಂಡರ್ವೇರ್ ಕಾಣ್ತಾನಪ್ಪ. ಕಾಚ ಕಾಚ ಯಾ ಕಲರು?
ಓ ಓ ಇದು ಇದು ಟೀ ಪಟ್ಟಣದ ಕಲ್ಲರು.
ಟೀಪಟ್ನ ಕಲರು.
ಹ್ಮ್, ಟೀ ಟೀ ಪುಡಿ ಕಲ್ಲರು.
ಅದು ಅದು ಬಿಚ್ಚು ಒಂಚೂರು, ಅರ್ಧ ಬಿಚ್ಚು.
ಆ
ಅದು ಅರ್ಧ ಬಿಚ್ಚಪ್ಪ.
ಇವು ಕೂದಲು ಕೇಳಿಸ್ ಸ್ವಾಮ್ಯಾರ ನೀವು?
ಆ
ಅದೇ ಯಾವಾಗ ಒಂದ್ಸಲ ಕೂದಲು ಕೇಳಿಸಿದ್ರಲ್ಲ ಆ ಸ್ವಾಮ್ಯಾರ?
ಇಲ್ಲ ಇಲ್ಲ, ಕೂದ್ಲು ಕೀಳ್ಸಲ್ಲ ಕಣ ನಾನು.
ನೀವು ನೀವು ಲಕ ಲಕ ಸ್ವಾಮ್ಯಾರ?
ಥೋ ಹ್ಞೂ ಕಣೋ.
ಹಾ ಹೇಳಿ.
ಅಂಡರ್ವೇರ್ ಬಿಚ್ಚ ಕೆಳಿಕೆ.
ಎಳದೆ ಎಳದೆ ಹೇಳಿ ಜಲ್ದು, ಮಳೆ ಇದೆ.
ಏನ್ ಏನೈತಿ ಈಗ?
ಆ
ಈಗ ಅಂಡರ್ವೇರ್ ಬಿಚ್ಚಿದ್ಮೇಲೆ ನಿನ್ ಹತ್ರ ಏನಾಯ್ತು?
ಅಂಡರ್ವೇರ್ ಬಿಟ್ಟಿದ ಮೇಲೆ ನಂದು ಕೈಲಿ ಮೊಬೈಲ್ ಐತೆ.
ಕೈಯಾಗ ಮೊಬೈಲ್ ಐತಲ್ಲ, ಅಂಡರ್ವೇರ್ ಅಂಡರ್ವೇರ್ ಬಿಚ್ಚಿದ್ಮೇಲೆ ಅಲ್ಲೇನೈತೆ?
ಅಂಡರ್ವೇರ್ ಬಿಟ್ಟಿದ ಮೇಲೆ ಅಂಡರ್ವೇರ್ ಬಿಟ್ಟಿದ ಮೇಲೆ ಅದು ಇದು ನೀವು ಕೂದಲು ಸ್ವಾಮ್ಯಾರ?
ಥೂ ಅಲ್ಲ ಕಣೋ.
ಹಾ ಅಂಡರ್ವೇರ್ ಬಿಟ್ಟಿದ ಮೇಲೆ ಅದನ್ನ ಹೇಳೋಣ. ಇದು ಇದೆಂತದು ಎಲ್ಲಾನ ಬಿಚ್ಚಿ ಬಿಡಿಸಿ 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 ಎಲ್ಲಾನ
ಆ
ಯಾರು ಹೇಳ್ರಿ ನೀವು?
ಹಲೋ, ನಾನು ಅಲ್ಕಾಡ್ ಸ್ವಾಮಿ.
ಹಾ
ಅಂಡರ್ವೇರ್ ಬಿಚ್ಚಿದ್ಮೇಲೆ ಏನೈತೆ ಅಲ್ಲಿ?
ಅಂಡರ್ವೇರ್ ಬಿಚ್ಚಿದ ಮೇಲೆ ಅಂಡರ್ವೇರ್ ಐತೆ.
ಏಯ್, ಅಂಡರ್ವೇರ್ ಕೆಳಗೆ ಕೆಳದ್ಮೇಲೆ ಅಲ್ಲೇನೈತೆ? ಅಂಡರ್ವೇರ್ ಇದ್ದ ಜಾಗದಾಗ ಏನೈತೆ?
ಓಹೋ ಇವರು ನೀವು ಅಲ್ಲ, ನೀವು ನಿಮ್ದು ಅಂಡರ್ವೇರ್ ಬಿಟ್ಟಿದ್ಮೇಲೆ ನಿಮ್ದು ಏನೈತೆ? ಅನ್ನ ಇದು ಅದನ್ನೆಲ್ಲ ಬಾಯ್ಬಿಟ್ಟು ಹೇಳ್ತಾರ.
ಥೂ ಮತ್ತೆ ನಿಂತಾಗ ಏನಾಯ್ತು?
ಎಲ್ಲ ಪ್ರಪಂಚ ಇರೋದು ಅವ್ರ ತೋರೆ ಐತೆ.
ಈಗ ಐತಾ?
ಎಲ್ಲಿ ಇಲ್ಲ ಇಲ್ವೇ ಇಲ್ಲ. ಪ್ಯಾಂಟ್ ಬಿಟ್ಟು ಇಲ್ಲ ಟೈಮ್ ಒಂಚೂರು ಪ್ಯಾಂಟ್ ಕೇಳ್ತಾ ಇದು ಇಲ್ಲ, ಆಚೆ ಕಡೆಗೆ ಹೋಗ್ರಿ ನೀವು. ನಮ್ಮ ಇಲ್ಲ ಕಮ್ಮ ಏ ತಡಿ ಬರ್ತೀನಿ. ನಿಮ್ಮ ಪ್ಯಾಂಟ್ ಕಿತ್ತಾಗಿ ಪಿನ್ನಲ್ಲಿ ಪಿನ್ನೆಲ್ಲ.
ಏನ್
ಏಯ್
ಏಯ್
ಏ ಪಾರು
ಪಾರು, ಇಲ್ಲಿ ಯಾರ ಕೇಳಿದ್ರು ನಮ್ಗೆ ಏನಂತಾರೆ? ಏಯ್ ಪಾರು,
ಏ ಪಾರ್ ಏಯ್ ಏಳೆ ಪಾರು.
ಏಯ್ ಏಳೆ ಏಳೆ ಪಾರು.
ಆ ಆ ಏನಾನ ಮಾಡ್ಬೇಕಲ್ಲ,
ಕಳಸಾರ ಮಾಡೋದು ಅಂದ್ಬಿಟ್ಟು ಎಲ್ಲ ಜೀವನ ಮಾಡ್ಬೇಕು.
ಅದೇನ ಕರೆಕ್ಟ್ ಬಿಡಿ. ಕಳ್ತನ ಮಾಡೋದ್ ಬಿಟ್ಟು ಬೇಕಾರೆ
ಬರೀ ಸಕ್ಕರೆ ಹೋಗಿ ಕುಡ್ದಿದ್ಯಲ್ಲ, ಅಲ್ಲೆಲ್ಲ ಸುಳ್ಳು ಅಂತ. ಹ್ಮ್
ಫ್ಯಾಕ್ಟ್ರಿ ಒಳಗೆ
ಹಾ
ಈ ಕಾರೆ ಹಣ್ಣು ಮಾಡಿದ್ವಲ್ಲ ಫ್ಯಾಕ್ಟ್ರಿ ಒಳಗೆ.
Iron factory,
ಆ
ಐರನ್ ಫ್ಯಾಕ್ಟ್ರಿ
ಅಲ್ಲಲ್ಲ, ಕಾರೆ ಹಣ್ಣು ಕಾರೆ ಹಣ್ಣು
ಗೊತ್ತಾಯ್ತು ಗೊತ್ತಾಯ್ತು. ಇದು ಈ ಕರೆಕಲ್ಲು, ಆಮೇಲೆ ಇದು ಕಾಡೊಳಗೆ ಬರ್ತಾವಲ್ಲ ಕರೇನು.
ಹ್ಮ್ ಕಾರೆ ಹಣ್ಣು ಅದೊಂದ್ ಐದು ಕೆಜಿ ತಗೊಂಬತ್ತೀರಾ?
ಹಾ ಕಾರೆಹಣ್ಣು, ಇದು ಕಾರೆಹಣ್ಣು ಬರೋದು ಯಾವಾಗ ಗೊತ್ತಾ?
ಹಾ
ಯಾವ ಟೈಮಾಗ? ಕಾರಬ್ಬ ಕಾರಬ್ಬ ಬರುತ್ತಲ್ಲ, ಬಸವನಬ್ಬ ಕಾರಬ್ಬ, ಆ ಟೈಮಾಗ ಯುಗಾದಿ ಟೈಮಾಗ ಬರೋದು ಕಾರಬ್ಬ, ಕಾರಬ್ಬ ಟೈಮಾಗ.
ಹಾ ಹ್ಞೂ ಅಣ್ಣ, ನಾನು ಯುಗಾದಿ ಹಬ್ಬಕ್ಕೆ ಈಗಲೇ ನಿಮ್ಮ ಹತ್ರ ಮೊದ್ಲೇ ಬುಕ್ ಮಾಡ್ತಾ ಇದ್ದೀನಿ. ನಮಗೂ ಯುಗಾದಿ ಹಬ್ಬಕ್ಕೆ ವರ್ಕರ್ಸ್ಗಳಿಗೆ ತಾಂಬೂಲ ಕೊಡ್ಬೇಕಲ್ಲ. ಹಣ್ಣು ಹಂಪ್ಲು ಎಲ್ಲ ಸೇಬು ಎಲ್ಲ ರೇಟ್ ಜಾಸ್ತಿ ಆಗಿರುತ್ತೆ ಅಣ್ಣ, ಅದಕ್ಕೇನೆ ಕಾರೆ ಹಣ್ಣು ತಗೊಂಬಿಡೋಣ. ಒಂದ್ ಐದು ಕೆಜಿ ಅಷ್ಟು ಬೇಕು.
ಹಲೋ.
ಆ?
ಓ
ಯಾಕಪ್ಪ ನೂರು ಜನ್ಮ ಕೂಡಿ ಬಾಳುವ ಜೋಡಿ ನಮ್ಮದು ಅಲ್ವಾ?
ಏನ್ ಏನ ನಮ್ ಏನ ನಿಮ್ ಋಣ ತಿಂದಿದ್ನ ನಾನು? ಅಮ್ಮನ ಅಚ್ಚುಕಟ್ಟಾಗಿ ಮನೆ ಕಣಕ್ಕೂ ಬಿಡಲ್ವಲ್ಲ. ಹಾ
I love you Simha,
ಆ
I love you.
ಅದಕ್ಕೇನ್ ಮಾಡೋಣ?
I love you ಅಂದ್ರೆ I love you to ಅನ್ಬೇಕು.
ಇಲ್ಲಿ ಟೂ ಅಂತಂದ್ರೆ ನಿಮ್ಗೆ ಇದು ಹೊರಗಡೆಗೆ ಹೋಗಂಗ ಐತೆ ಟೂ ಅಂದ್ರೆ.
ಹ್ಮ್ ನಾನು ಮಾತಾಡ್ತಾ ಇಲ್ವಾ? ನಾನು ನಿನ್ನ ಜಾನು, ನಿನ್ನ ಪ್ರೀತಿಯ ಜಾನು ಪಾರು. ಏಯ್ ಏ ಪಾರು ಅನ್ಬೇಕು, ಅನ್ನು ಹೇಳು
ನನ್ಗೆ ಒಂದ್ ತಾಯಿನ ಹಾಕಿ ಹೋಗಪ್ಪ.
ಹೇಳು ಚಿನ್ನು
ಹ್ಮ್
ಸಿಂಹ ಹೇಳು.
ಓ
ಏಯ್ ಹೇಳು, ಏಯ್ ಇದೊಂದೇ ಒಂದ್ಸರಿ ಹೇಳ್ಬಿಡು. ಏಯ್ ಏ ಪಾರು ಹೇಳು.
ಮಾಡ್ಬೇಡ ನನಗೆ.
ಹ್ಞೂ ಆಯ್ತು ಆಯ್ತು, ಅದಕ್ಕೇನೆ. ಏಯ್
ಏಯ್
ಏ ಪಾರು
ಬಾರೋ, ಇಲ್ಲಿ ಯಾರ ಕೇಳಿದ್ರು ನಮ್ಗೆ ಏನಂತಾರೆ? ಏಯ್ ಬಾರೋ,
ಏ ಪಾರ್ ಏಯ್ ಏಳೆ ಪಾರು.
ಏಯ್ ಏಳೆ ಏಳೆ ಪಾರು.
ಆ ಆ.
ಹಲೋ
ಹಲೋ, ಶುಭೋದಯ.
ಯಾಕ್ ಹಲೋ ಹಲೋ
ಆ ಹಲೋ, ಶುಭೋದಯ ಕಣಪ್ಪ. ಇವತ್ತು ಅಮಾವಾಸ್ಯೆ ಗ್ರಹಣ.
ಯಾಕೆ ಫೋನ್ ಮಾಡಿದ್ರಲ್ಲ?
ನಿನಗೆ ಗ್ರಹಣ, ಎಲ್ಲೂ ಮನೆಯಿಂದ ಈಚೆ ಬರಬೇಡ. ಗರಿಕೆ ಹುಲ್ಲು ತಗೊಂಡೋಗಿ ಮನೆಗೆ ಆಹಾರ ಪದಾರ್ಥಕ್ಕೆ ನೀರಿಗೆಲ್ಲ ಹಾಕಿ, ಗೊತ್ತಾಯ್ತಾ?
ಹಾ ಹಾ
ಗ್ರಹಣ ಮುಗಿದ ನಂತರ ನಿನ್ಗೆ ವೃಶ್ಚಿಕ ರಾಶಿಯವರಿಗೆ ಸರಿ ಇಲ್ಲ ಇದು ಇದು ಗೊತ್ತಾಯ್ತಾ?
ಯಾವ ಹೇಳಿ, ಯಾರು ಹೇಳಿ ನೀವು?
ನಾನು ಯಾರನ್ನಾಗ್ಲಿ ನಾನು ನಿನ್ಗೆ ಒಳ್ಳೇದ್ ಮಾಡಕ್ ಹೇಳಕ್ ಬಂದಿರೋದು, ಒಳ್ಳೇದ್ ಮಾಡತಕ್ಕ ಒಳ್ಳೆ
ಹಾ ಒಂದು ಪೈ ಒಂದು ಪೈಸದ್ದು ಒಳ್ಳೇದಾಗಿಲ್ಲ ಸ್ವಾಮಿ, ಯಾಕೆ ಸುಮ್ನೆ ನಮಗೆ ಫೋನ್ ಮಾಡ್ತೀರಾ ನೀವು?
ಇಲ್ಲ ಇಲ್ಲ, ಅವ್ರು ಯಾರೋ ನಿಂಗ್ ಬೇರೆ ಮೋಸ ಮಾಡಿರ್ಬೋದು. ನಾನು ಆತರ ಅಲ್ಲ, ನಾನು ಆತರದನ್ನೆಲ್ಲ.
ಹಾ
ದುಡ್ಡು ನಾವು ಕೇಳೋದೇ ಇಲ್ಲ, ದುಡ್ಡು ಕೇಳಲ್ಲ, ಕಾಸು ಕೇಳಲ್ಲ, ನಿನ್ನ ಹತ್ರ ಅಕ್ಕಿ ಕೇಳಲ್ಲ, ಬಟ್ಟೆ ಕೇಳಲ್ಲ, ಗೊತ್ತಾಯ್ತಾ? ನನ್ ಮೊಬೈಲ್ ಅಲ್ಲಿ ನಾನೇ ಕರೆನ್ಸಿ ಹಾಕ್ಸ್ಕೊಂಡು ನಿಮ್ಮಂತ ಭಕ್ತಾದಿಗಳಿಗೆ ನಾನೇ ಫೋನ್ ಮಾಡೋದು, ಗೊತ್ತಾಯ್ತೇನಪ್ಪಾ?
ಯಾವ ಕಡೆ ನೀವು?
ನಾವು ಕಾರವಾರ.
ಕಾರವಾರ. ಕಾರವಾರ ಅದೇ ಇದು ಸುರಂಗ ಮಾರ್ಗದಾಗ ಟ್ರೈನ್ ಹೋಗುತ್ತೆ ಅಂದ್ರಲ್ಲ.
ಸುರಂಗ್ ಮಾರ್ಗದಾಗ ಎಲ್ಲಿ ರಾತ್ರಿ ಹೊತ್ತಾ?
ಅಲ್ಲ, ಇದು ಸುರಂಗ ಮಾರ್ಗದಾಗ ಟ್ರೈನ್ ಹೋಗುತ್ತೆ ಅಂತ ಅಂದ್ರು ಕಾರವಾರದಾಗೆ. ಅದೇನೋ ಇದನ್ನ ಬಂಡೆ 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 ಕೊರದು ಟ್ರೈನ್ ಹೋಗಂಗ್ ಮಾಡ್ಯಾವ್ರಿ ಅಂತ ಅಂದ್ರು.
ಇಲ್ಲ, ನಾವು ಸುರಂಗ ಮಾರ್ಗ. ಹೌದಾ?
ಹ್ಮ್.
ಅವೆಲ್ಲ ಇರ್ಲಿ. ಸುರಂಗ ಮಾರ್ಗದಲ್ಲಿ ರಾತ್ರಿ ಹೊತ್ತು ನೀನ್ ಸುರಂಗ ಮಾರ್ಗದ ನೀನ್ ಓಡ್ಸು, ಆಯ್ತಾ?
ಹ್ಮ್. ಆಯ್ತು ಸ್ವಾಮಿ.
ಇವತ್ತು ಕಠಿಣ ಅಮಾವಾಸ್ಯೆ.
ಡ್ರೈವಿಂಗ್ ಬರಲ್ಲ.
ಆಯ್ತು, ಕಲ್ಸ್ಕೊಡೋಣ.
ಹಾ.
ಡ್ರೈವಿಂಗ್ ಸ್ಕೂಲಿಗೆ ಬಾ.
ಹಾ.
ಟ್ರೈನ್ ಓಡ್ಸಕ್ ಬರಲ್ವ ನಿಂಗೆ?
ಟ್ರೈನ್ ಓಡ್ಸಕ್ ಬರಲ್ಲ. ಇದು ಎರಡ್ ಚಕ್ರದ ಗಾಡಿ ಓಡಿಸ್ತೀನಿ, ಕಾರು ಓಡ್ಸಕ್ ಬರಲ್ಲ, ಏನು ಬರಲ್ಲ ನಮ್ಗೆ.
ಹ್ಮ್, ಇರ್ಲಿ ಇರ್ಲಿ, ಟ್ರೈನ್ ಓಡ್ಸೋದು ಕಲ್ಸೋಣ. ಯಾವ ತರ ಫ್ರೀ ಇದ್ದಾಗ ಬಾ, ಆಯ್ತೇನಪ್ಪ?
ಹಾ. ಆಯ್ತು ಆಯ್ತು.
ಈಗ ಕಠಿಣ ಅಮಾವಾಸ್ಯೆ ಇವತ್ತು ಎರಡ್ ಸಾವಿರದ ಇಪ್ಪತ್ತರ ಕೊನೆಯ ಕಾರ್ತಿಕ ಸೋಮವಾರ ಅಮಾವಾಸ್ಯೆ ಗ್ರಹಣ ಮೂರು ಬಂದಿದೆ ಇವತ್ತು.
ಹಾ. ಹದಿನಾಲ್ಕು ಸ್ವಾಮಿ ತಾರೀಕು, ಇಪ್ಪತ್ತಲ್ಲ.
ರೇ, ನಾನು ಅದನ್ನೇ ಕಣ್ರಿ, ಎರಡ್ ಸಾವಿರದ ಇಪ್ಪತ್ತು ಅಂದ್ರೆ ಇಸ್ವಿ.
ವರ್ಷ ವರ್ಷ.
ಹಾ, ಒಳ್ಳೆ ಲೋಫರ್ ನನ್ ಮಗ ಇವ್ನ ಯಾರೋ, ತರ್ಲೆ ನನ್ ಮಗ ಇವ್ನ ಯಾರೋ.
ಹಾ ಹಾ ಕರೆಕ್ಟ್.
ಈ
ಗೊತ್ತಾಗಿಲ್ಲ ಸ್ವಾಮಿ, ಗೊತ್ತಾ.
ಹಾ, ಎರಡ್ ಸಾವಿರದ ಇಪ್ಪತ್ತು
ನಾನು ಹದ್ನಾಲ್ಕೇ ಲೆಕ್ಕ ಹಾಕೊಂಡಿದ್ದೀನಿ.
ಹದ್ನಾಲ್ಕನೇ ತಾರೀಕು ಇವತ್ತು ಕಾರ್ತಿಕ ಸೋಮವಾರ ಅಮಾವಾಸ್ಯೆ,
ಓ. ಹಾ.
ಗೊತ್ತಾಯ್ತಾ? ಇವತ್ತು ಗ್ರಹಣ ಬೇರೆ, ಸೂರ್ಯಗ್ರಹಣ,
ಹಾ.
ಗೊತ್ತಾಯ್ತೇನಪ್ಪ?
ಹಾ.
ನೀನೆಲ್ಲನ ಹೋಗಿ ಒಂದಿಷ್ಟು ಗರ್ಕೆ ಹುಲ್ ತಗೊಂಬಂದು
ಹಾ. ಹಾ.
ನಿಮ್ ಮನೇಲಿರೋ ಪದಾರ್ಥಕ್ಕೆಲ್ಲ ಹಾಕ್ಬಿಡು.
ಆಯ್ತು ಸ್ವಾಮಿ.
ಹಾಕ್ಬಿಟ್ಟಿ
ಹಾ.
ಈಗ ಬೆಳಗ್ಗೆ ಎದ್ದ ತಕ್ಷಣ
ನಾನು ಎದ್ದಿದ್ದೀನಿ.
ಎದ್ದಿದ್ಯಾ?
ಹ್ಮ್.
ಈಗ ಒಂದ್ ಕರ್ಪೂರ ತಗೊಳಪ್ಪ, ಒಂದ್ ಕರ್ಪೂರ ಒಂದ್ ಬೆಂಕಿ ಪಟ್ಟಣ ತಗೊಳಪ್ಪ.
ಮಗ ತೊಳ್ಕೊಂಡಿಲ್ಲ.
ನಾನ್ ಹೇಳ್ದಷ್ಟು ಮಾಡ್ಬೇಕು, ತರ್ಲೆ ಮಾತ್ ಮಾತಾಡ್ದೆ ಕಟ್ ಮಾಡ್ತೀನಿ ನಾನು ಅಷ್ಟೇನೆ. ನಿಮ್ ಮನೆ ಮುಂದೆ ಹಳ್ಳಿ ಮರ ಆಯ್ತಾ ಎಲ್ಲಾನ?
ಓ, ಹಳ್ಳಿ ಮರ ಮಸ ಆದಂಗ ಅದು.
ಒಂದು ಒಂದೇ ಒಂದ್ ಕರ್ಪೂರ ಒಂದ್ ಬೆಂಕಿ ಪಟ್ಟಣ ತಗೊಳಪ್ಪ. ತಂಡ.
ಸರಿ, ಕಾಣ್ತಾ ಇದ್ದೀನಿ.
ಹ್ಮ್,
ಹಾ, ಕಾಣ್ತಾ ಸರ್.
ಏನೇನ್ ತಂಡೆ?
ಕರ್ಪೂರ, ಬೆಂಕಿಪಟ್ಟಣ.
ಹಳ್ಳಿ ಮರದ ಹತ್ರ ಹೋಗು, ದೂರ ಆಯ್ತಾ ನಿಮ್ಮ?
ಮಗ ಆದ್ರೂ ತೊಳೆದಿಲ್ಲ, ಮಗ ಆದ್ರೂ ತೊಳೆದಿಲ್ಲ ಅಂತ ಸ್ವಾಮಿ.
ನಾನು ಹೇಳ್ದೆ ಅಷ್ಟೇ ಕೇಳ್ಬೇಕು, ನೀನ್ ಜಾಸ್ತಿ ನನ್ನ ಹತ್ರ ಮಕನನ ತೊಳಿ ತಿಕನನ ತೊಳಿ ಹೇಳ್ದಷ್ಟು ಕೇಳು ಜಲ್ದಿ. ನನಗೆ ನಿನ್ನಂತವ್ರು ಭಕ್ತಾದಿಗಳು ಜಾಸ್ತಿ ಇದಾರೆ.
ಆಯ್ತಾ.
ಹಳ್ಳಿ ಮರ ನಿಮ್ಮನೆ ದೂರ ಇದ್ಯಾ?
ಇಲ್ಲ ಇಲ್ಲ, ಹತ್ರನೇ ಇಲ್ಲಿ ಪಕ್ಕನೆ. ಮೊಬೈಲ್ ನೋಡಿ ಗಲಿಗಿದ್ದೀನಿ, ಮೊಬೈಲ್ ನೋಡಿ ಗಲಿಗಿದ್ದೀನಿ.
ಹೋದಾ? ಬೇಡ ಬೇಡ, ಹ್ಮ್, ಮೊಬೈಲ್ ಕೆಳಕಿಕ್ಕು. ನಾನು ಹೇಳೋದ್ಮೇಲೆ ಕೆಳಕಿಕ್ಕು.
ಹಾ.
ಕರ್ಪೂರ ತಗೊಂಡು ಸೂರ್ಯಂಗೆ ಮೂರ್ ಸರಿ ನೀಳ್ಸು.
ಎಲ್ಲಿಗೆ?
ಸೂರ್ಯ ಸೂರ್ಯನ್ ಕಡೆಗೆ ನಿಂತ್ಕೊಂಡು ಅಲ್ಲ ಕರ್ಪ್ ಏಯ್ ಸರಿ ಕೇಳಿಸ್ಕೊಳಯಪ್ಪ ನೀನು.
ಕರ್ಪೂರನ? ಹಾ.
ಸೂರ್ ಕರ್ಪೂರನ ಕೈಲಿ ಹಿಡ್ಕೊಂಡು ಸೂರ್ಯಂಗೆ ಮೂರ್ ಸರಿ ನೀಳ್ಸು ಮೇಲಿಂದ ಕೆಳಕ್ಕೆ.
ಸ್ವಾಮಿ ಸೂರ್ಯ
ಬೇಡ್ಕೋ ಬೇಡ್ಕೋ ದೇವ್ರ ಹತ್ರ ಬೇಡ್ಕೋ.
ಅಮ ಅಮಾವಾಸ್ಯೆ ಸೂರ್ಯ, ಅಮಾವಾಸ್ಯೆ ಸೂರ್ಯ ಸೂರ್ಯಗ್ರಹಣ, ದೀಪಾವಳಿನ ಗ್ರಹಣ ಕಾಪಾಡು ಪರಮ. ಒಳ್ಳೇದು ಒಳ್ಳೇದ್ ಮಾಡು, ಒಳ್ಳೇದ್ ಮಾಡು, ಒಳ್ಳೇದ್ ಮಾಡು ಅಂತ ಕೇಳಿದ್ದೀನಿ ಸ್ವಾಮಿ.
ಮೂರ್ ಸರಿ ನೀಳ್ಸ್ತಾ
ಹಾ.
ಆ ಹಳ್ಳಿ ಮರದ ಹತ್ರ ಇಕ್ಕಿ ಒಂದ್ ಕರ್ಪೂರ ಹಚ್ಚು.
ಹಾ, ಇಟ್ಟಿದ್ದೀನಿ ಸ್ವಾಮಿ.
ಹಚ್ಚದಾ?
ಹ್ಮ್.
ಈಗ ಕೇಳ್ಕೊ, ನನ್ಗೆ ಯಾರ್ಯಾರು ಕೆಟ್ಟದ್ ಮಾಡ್ತಾವ್ರೆ, ನನ್ಗೆ ಯಾರ್ಯಾರು ಇದ್ ಮಾಡ್ ನನ್ಗೆ ಏಯ್ ಕೇಳಿಸ್ಕೊಳ, ನನ್ಗೆ ಯಾರ್ಯಾರು ಕೆಟ್ಟದ್ ಮಾಡ್ತಾವ್ರೆ,
ಹಾ, ಏನು ಬಸ್ ಇದು ಇದು ಟಿಪ್ಪರ್ ಲಾರಿ ಬಂತು.
ನನ್ಗೆ ಯಾರ್ಯಾರು ಕೆಟ್ಟದ್ ಮಾಡ್ತಾವ್ರೆ ಅವ್ರೆಲ್ಲಾ ಕರ್ಪೂರ ಉರ್ದೋದಂಗ್ ಉರ್ದೋಗ್ಲಪ್ಪ, ನಮ್ಗ್ ಒಳ್ಳೇದಾಗ್ಲಿ ಅಂತ ಬೇಡ್ಕೋ, ಜೋರಾಗಿ ಬೇಡ್ಕೋ, ನಾನು ಕೇಳಿಸ್ಬೇಕು.
ಹಾ. ನಮ್ಗೆ ನಮ್ ನಮ್ಗೆ ಯಾರ್ಯಾರು ಕೆಟ್ಟದ್ ಮಾಡವ್ರೆ ಅವರೆಲ್ಲ ಕರ್ಪೂರ ಉರ್ದೋದಂಗ್ ಉರ್ದೋದ ಉರ್ದೋಗ್ಲಿ, ನಮ್ಗೆ ದುಡ್ಡು ಕೊಡೋದಂಗ್ ಕೊಡ್ಲಿ.
ದುಡ್ಡು ಕೊಡೋರೆಲ್ಲ ಕೊಡ್ಲಿ, ನಾನು ಒಳ್ಳೆ ಸ್ಥಾನಮಾನ ಕೇರ್ಲಿ ಅಂತ ಕೇಳ್ಕೊ.
ಸೂರ್ಯದೇವ ಒಳ್ಳೆ ಸ್ನಾನ ಮಾ ಸ್ನಾನ ಸ್ನಾನ ಮಾ ಸ್ನಾನ ಮಾಡು. ಆಯ್ತು ಸರ್, ಕೇಳ್ಕೊಂಡೆ.
ಕೇಳ್ಕಂಡ?
ನೂರು ಜನ್ಮ ಕೂಡಿ ಬಾಳುವ ಜೋಡಿ ನಮ್ಮದು ಅಲ್ವಾ?
ಬೆಳಗಾವಿ, ಚಿತ್ರದುರ್ಗ, ದಾವಣಗೆರೆ, ಕೊಪ್ಪಳ, ರಾಯಚೂರು, ಮೈಸೂರು, ಚಿತ್ರದುರ್ಗ, ವಿಜಯಪುರ ಇಲ್ಲಿ ಹತ್ತಿ ಬೆಳೆಯುವ ಜಾಸ್ತಿ ಊರುಗಳವು.
ಹಾ ಹಾ ಹಾ.
ಆ ಗೊತ್ತಾಯ್ತಾ? ಅದರಲ್ಲಿ ಮೊದಲನೇ ಸ್ಥಾನ ಹಾವೇರಿಗಿದೆ, ಎರಡನೇ ಸ್ಥಾನ ಧಾರವಾಡಕ್ಕಿದೆ. ನೀವು ಧಾರವಾಡದಲ್ಲಿ ಜೀವನ ಮಾಡ್ತಿದ್ದೀರೋ, ಹಾವೇರಿ ಜೀವನ ಮಾಡ್ತಿದ್ದೀರೋ, ಮೈಸೂರಲ್ಲಿ ಮಾಡ್ತಿದ್ದೀರೋ, ಚಿತ್ರದುರ್ಗದಲ್ಲಿ ಮಾಡ್ತಿದ್ದೀರೋ, ದಾವಣಗೆರೆಯಲ್ಲಿ ಮಾಡ್ತಿದ್ದೀರೋ, ಕುಲ್ ಯಾವ್ದೋ ಕಲಬುರ್ಗಿದಲ್ಲಿ ಮಾಡ್ತಿದ್ದೀರೋ, ರಾಯಚೂರಲ್ಲಿ ಮಾಡಿ ಬೆಳಗಾವಲ್ಲಿ ಮಾಡ್ತಿದ್ದೀರೋ?
ನೀವ್ ಯಾರು ಹೇಳ್ರಿ? ನಾವ್ ಇದು ನಮ್ಮ ಬಳ್ಳಾಪುರ ಸ್ವಾಮಿ, ಇದು ದಾ- ದಾವಣಗೆರೆ ಅಲ್ಲ ನಮ್ದು. ಇದು ಯಾವ-
ಅಲ್ಲ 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 ನಾನು ಹಲೋ, ನಾನು ಒಬ್ಬ ಹತ್ತಿ ಮಾರಾಟ ಬೆಳೆಯ ಬೆಳೆಯನ್ನು
ಹಲೋ, ಹಾ.
ಬೆಳಗಾವಿ, ಚಿತ್ರದುರ್ಗ, ದಾವಣಗೆರೆ, ಕೊಪ್ಪಳ, ಬೆಳಗಾವಿ, ಮೈಸೂರು, ವಿಜಯಪುರ, ಆ ಕಲಬುರ್ಗಿ, ಬೆಳಗಾವಿ ಈ ತರ ಎಲ್ಲ ಊರಲ್ಲಿ ಹತ್ತಿಗಳು ಬೆಳೀತಾರೆ. ಮೊದಲನೇ ಸ್ಥಾನ ಹಾವೇರಿಗಿದೆ, ಎರಡನೇ ಸ್ಥಾನ ಧಾರವಾಡಕ್ಕಿದೆ. ಅದರಲ್ಲಿ ನೀವು ಯಾವ ಸ್ಥಾನವನ್ನು ಪರಿಚಯ ಮಾಡಿಕೊಂಡು ನೀವು ಮನ ಮನ ನೀವು ಯಾವ ದೀಪದಲ್ಲಿ ಹತ್ತಿಯನ್ನು ಜಾಸ್ತಿ ಬೆಳೀತೀರಾ, ಎಷ್ಟು ಮೂಟೆ ಬೆಳಿತೀರಾ, ಎಷ್ಟು ಕ್ವಿಂಟಲ್ ಬೆಳಿತೀರಾ, ಟ್ಯಾಕ್ಸಿಯಲ್ಲಿ ತುಂಬ್ಕೊಂಡು ಹೋಗ್ತೀರಾ, ಲಾರಿಯಲ್ಲಿ ತುಂಬ್ಕೊಂಡು ಹೋಗ್ತೀರಾ, ತುಂಬ್ಕೊಂಡು ಹೋಗ್ತೀರಾ?
ಓ ಸ್ವಾಮಿ, ನಾವ್ ಯಾವ್ದೇ ನಾವ್ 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 ಯಾವ್ದು ನಾವು ದೀಪಾವಳಿ ಅಂತ ನೀವ್ ಹೇಳಿದ ಏನು ಬೆಳೆಯರಲ್ಲ ನಾವು.
ಆ ಅಲ್ಲ
ಅಲ್ಲಲ್ಲ ಅಲ್ಲಲ್ಲ, ನೀವೇನು ಬೆಳೆಯೋದು ಅಂತ ಗೊತ್ತು.
ಅವೇನು ಇಲ್ಲ. ನಮ್ಮ ಕರ್ಮ ಬಸ್ ಹೋತೇನಪ್ಪ. ಇಲ್ಲಿ ಯಾವ್ದು ಇಲ್ಲ ನಮ್ದು ಬಳ್ಳಾಪುರ ಸ್ವಾಮಿ. ನಮ್ಗೆ ಇದು ರಾಗಿ ಪಾಗಿ ಅಷ್ಟೇ, ಒಂದಿಷ್ಟು ತೆಂಗಿನಕಾಯಿ ಅಡಿಕೆ ಗಿಡ ಅವೇ.
ಅಲ್ಲಲ್ಲ
ಏ ಇವ್ರೆ, ನಮ್ಗೇನು ಮಾತಾಡ್ಸ್ಬೇಡ್ರಿ, ತಲೆ ನಮ್ದು ಸರಿ ಇಲ್ಲ.
ಸ್ವಾಮಿ, ನೀವು
ಆಮೇಲೆ ಆರೋಗ್ಯ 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 ಏರ್ಪೇರಾಗಿದೆ ನಮ್ದು. ಆಮೇಲೆ
ಹಣ, ನೀವು ರಾಗಿ ಬೆಳಿತೀರಾ, ತೆಂಗಿನಕಾಯಿ ಬೆಳಿತೀರಾ, ಆ ಭತ್ತ ಬೆಳಿತೀರಾ ಅಲ್ವಾ?
ಓ
ಭತ್ತನು ಕಮ್ಮಿನೇ ಒಟ್ನಾಗೆ.
ಓ ಓ
ತೆಂಗಿನಕಾಯಿ, ಅಡಿಕೆ, ರಾಗಿ ಬೆಳಿತೀರಾ.
ಓ
ತುಂಬಾ ಅತಿ ಹೆಚ್ಚು ಉತ್ಪಾದನೆ ಆಗಿ ಅಂತ ಅತಿ ಹೆಚ್ಚು ಬೆಳೆಯನ್ನು ಬೆಳೆಕ್ಕಿಂತ ದೇಶ ಬೆಳಗಾವಿ, ಚಿತ್ರದುರ್ಗ, ದಾವಣಗೆರೆ, ಕೊಪ್ಪಳ, ಮೈಸೂರು, ವಿಜಯಪುರ, ಬೆಳಗಾವಿ, ಕೊಪ್ಪಳ ಕನ್ಮನ ಮಾಡ್ಕೊಂಡು ಮಾಡ್ಬರ್ಬೇಕಾದ್ರೆ ಮೊದಲನೇ ಸ್ಥಾನ ಹಾವೇರಿಗಿದೆ, ಎರಡನೇ ಸ್ಥಾನ ಧಾರವಾಡಕ್ಕಿದೆ. ನೀವು ನೀವು ಬೆಳೆದಾದ್ಮೇಲೆ ಚೀಲ ತುಂಬಿಟ್ಟು ಪ್ಲಾಸ್ಟಿಕ್ ಚೀಲ ತುಂಬ್ತೀರೋ, ಗೋಣಿ ಚೀಲ ಚೀಲ ತುಂಬ್ತೀರೋ, ಆಟ ಆಟೋದಲ್ಲಿ ತುಂಬ್ಕೊಂಡು ಹೋಗ್ತೀರೋ, ಟ್ಯಾಕ್ಟ್ರಲ್ಲಿ ತುಂಬ್ಕೊಂಡು ಹೋಗ್ತೀರೋ, ಕ್ಯಾಂಟ್ರಲ್ಲಿ ತುಂಬ್ಕೊಂಡು ಹೋಗ್ತೀರೋ, ಲಾರಿಯಲ್ಲಿ ತುಂಬ್ಕೊಂಡು ಹೋಗ್ತೀರೋ, ಇಲ್ಲ ಮಂಡಿಗೆ ಹಾಕ್ತಿರೋ, ಇಲ್ಲ ನೀವೇ ಕೂತ್ಕೊಂಡು ಮಾರ್ಕೆಟ್ ಮಾರ್ತಿರೋ, ಕ್ವಿಂಟಲ್ ಕ್ವಿಂಟಲ್ ಗಂಟ್ಲೆ ಮಾಡ್ತೀರೋ, ಕೆಜಿ ಗಟ್ಲೆ ಮಾಡ್ತೀರೋ, ಗ್ರಾಮ್ ಗಟ್ಲೆ ಮಾಡ್ತೀರೋ?
ಒಳ್ಳೆ ಒಳ್ಳೆ ಬಸ್ ಹೋದ, ಬಸ್ ಹೋದೆಲ್ಲ. ಏ ಅಗ ಬಸ್ ಹೋದ್ ತುಣ್ಣೆ ಹೊಡ್ಕೊಂಡು ಹೋದೆ, ಹೋಗತ್ ಬಸ್ ಹೋದ್ಲು, ಸಿರಾಕ್ ಹೋದಂಗ ಆತತ್. ಅಯ್ಯೋ, ಏಯ್ ನಮ್ದು ಯಾವ್ದು ಹತ್ತಿರ ನಮ್ಮ ಬಸ್ ಹೋದೆಲ್ಲೋ ಯಾರ ತುಣ್ಣೆ ನನ್ ಮಗನ್.
ಅಣ್ಣ.